ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಇಲ್ಲಿ ಭಾಗ್ಯ ಸಖತ್ತಾಗಿ ಟಕ್ಕರ್ ಕೊಟ್ಟು ತಾಂಡವ್ನ ಮಕ್ಕರ್ ಮಾಡ್ತಿದ್ದಾಳೆ. ತಾಂಡವ್ ಅಂತೂ ಸಿಡ್ದು ಸಿಡ್ದು ಬೀಳ್ತದಾನ. ಈ ಕಡೆ ಅಮ್ಮ ಕೂಡ ಏನೂ ಮಾಡ್ಕೊಳಕ್ಕಾಗ್ಲಿಲ್ವಾ ತಾಂಡವ್ ಬಳಿ. ಜೊತೆಗೆ ಆ ತಾಂಡವ್ ಉರ್ಕೋತಿರೋದು ಯಾಕೆ, ಇಲ್ಲಿ ಮತ್ತೆ ಗಂಡಾಮಂಡಲ ಆಗ್ತಿರೋದಾಗಿ ಹೇಗಾದರೂ ಮಾಡಿ ಭಾಗ್ಯನ ಬಗ್ಗು ಬಡಿಲೇಬೇಕು, ಅವಳನ್ನ ಮಟ್ಟ ಹಾಕಲೇಬೇಕು ಅಂತ ನಿರ್ಧಾರ ಮಾಡ್ತಿರೋದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ತಾಂಡವ್ಗೆ ತರಕಾರಿ ತರೋಕೆ ಹೇಳಿ ಇಲ್ಲಿ ತಾಂಡವ್ನಂತ ಎರ್ರಾ ಬೇರೆ ಗೋಳಿಕೊಂಡ್ಬಿಡ್ತಾರೆ ಭಾಗ್ಯ ಮತ್ತು ಪೂಜಾ. ಅದರ ನಡುವೆ ತಾಂಡವ ಕಂಪ್ನಿ ಬಾಸ್ ಹೆಂಡತಿ ಕೂಡ ನೋಡ್ಬಿಡ್ತಾರೆ. ಅವರಿಂದ ತಪ್ಪಿಸ್ಕೊಳ್ಳೋಕೆ ಹೋದರೂ ಕೂಡ ತಾಂಡವ್ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಅದನ್ನು ನೋಡಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ನೀವು ತರಕಾರಿ ತರ್ತೀರಾ ಅಂದಾಗ ವೀಕ್ಲಿ ಒನ್ಸ್ ತಾನೇ ತರುವುದು ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಪೂಜಾ ಕೂಡ ಬರ್ತಾರೆ. ತುಂಬ ಖುಷಿ ಆಗುತ್ತೆ ಈ ರೀತಿ ಹಸ್ಬೆಂಡ್ಸ್ನ ನೋಡಿ. ಇವತ್ತೆಲ್ಲರೂ ಕೂಡ ಹೇಗೆಗೋ ಇರ್ತಾರೆ ಅಂಥದ್ರಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಟ್ಟು ವೀಕಲ್ಲಿ ತಾವೇ ತರಕಾರಿ ತೊಗೊಂಡು ಬಂದು ಇಂಥದ್ದೆಲ್ಲ ಮಾಡ್ತಾರೆ ಅಂದರೆ really you are a family man, ತುಂಬಾ ಖುಷಿ ಆಗ್ತದೆ. ಜೊತೆಗೆ ಆಫೀಸಲ್ಲೂ ಬೆಸ್ಟು, ನೀವು ಇಲ್ಲೂ ಕೂಡ ಬೆಸ್ಟ್ ಹಸ್ಬೆಂಡ್ ಅಂತ ಹೇಳ್ತಾರೆ. ಜೊತೆಗೆ ಭಾಗ್ಯ ನಿಮ್ಮ ಟ್ಯಾಲೆಂಟ್ಗೆ ತುಂಬಾ ಫಿದಾ ಆಗಿಬಿಟ್ಟೆ, ತುಂಬ ಖುಷಿ ಆಗ್ತದೆ, ಆಲ್ the best, congratulation ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಕೂಡ ತುಂಬ ಗ್ರೇಟ್ ತಾಂಡವ್ ಅವರೇ. ಇವತ್ತು ಹೆಂಡತಿ ಬೆಳೆಯೋದನ್ನೇ ಸಹಿಸೋದಿಲ್ಲ ಅಂತದ್ರಲ್ಲಿ ಹೆಂಡತಿ ಬೆಳವಣಿಗೆಗೆ ನೀವು ಸಹಾಯಕವಾಗಿದ್ದೀರಾ ಅಲ್ವಾ? ಹೌದು, ಟೊಮೆಟೊ ಎಷ್ಟು ಜಾಸ್ತಿ ರೇಟ್ ಹೇಳ್ತಿದ್ರಲ್ಲ ಅಂತಂದರೆ ತಾಂಡವ್ಗೆ ಏನೂ ಕೂಡ ಗೊತ್ತಿಲ್ಲ. ನಂತರ ಬಬ್ಬಬ್ಬ ತಬ್ಬಬ್ಬ ಅಂತಾರೆ. ನಂತರ ಭಾಗ್ಯನೇ 60 ರೂಪಾಯಿ, ಇವ್ರಿಗೆ ಬಾರ್ಗೇನ್ ಮಾಡೋಕೆ ಬರೋದಿಲ್ಲ, ನಾನೇ ಮಾಡಿದೆ ಅಂತ ಹೇಳ್ತಾರೆ. ಸರಿ ಆಯಿತು, ನನಗೆ ಕೆಲಸ ಇದೆ ಬರ್ತೀನಿ ಅಂತ ಅವರು ಕೂಡ ಹೋಗ್ತಾರೆ. ತದನಂತರ ಈ ಕಡೆ ಮನೆಗೆ ತಾಂಡವ್ ಎರಡು ಕೈಯಲ್ಲೂ ಕೂಡ ಮೂಟೆ ಹೊತ್ಕೊಂಡು ತರಕಾರಿ ಬ್ಯಾಗನ್ನ ಹೊತ್ಕೊಂಡು ಬಂದರೆ ಈ ಕಡೆ ಕುಸುಮ ನೋಡಿದ್ರೆ ಶಾಕ್ ಆಗ್ತಾರೆ. ಮೊಮ್ಮಗನ ಕರ್ತದೆ, ಏನು ಕಾಗೆ ಏನಾದರೂ ಆಕಾಶದಲ್ಲಿ ಬಿಳಿ ಕಾಗೆ ಬಂದು ಉಲ್ಟಾ ಆರ್ತಾ ಇದೆಯೋ ನೋಡೋಕಪ್ಪ ಅಂತ ಹೇಳಿ ಕಳಿಸ್ತಿದ್ದಾರೆ. ಏನು ಇದು ನನ್ನ ಮಗನ, ನನ್ನ ಮಗ ತರಕಾರಿ ತೊಗೊಂಡು ಬಂದಿದ್ದಾನ, ಅಯ್ಯೋ ನೋಡೋಕೆ ಎರಡು ಕಣ್ಗಳು ಸಾಕಾಗ್ತಿಲ್ಲ ಅಂತಿದ್ರೆ ಧರ್ಮ ಅಂಕಲ್ ಇದು ನಮ್ಮದೇ ಮನೆನಾ ಅಥವಾ ಅಪ್ಪಿತಪ್ಪಿ ಯಾರ ಮನೆಗಾರು ಬಂದ್ಗಿನ್ಬಿಟ್ವಾ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಪೂಜಾ ಮತ್ತೆ ಭಾಗ್ಯ ಬರ್ತಾರೆ. ಇಷ್ಟಕ್ಕೆ ಶಾಕ್ ಆಗ್ತಿದಾರಲ್ಲ ಅತ್ತೆ, ಎರಡು ಒಳ್ಳೆ ಕೆಲಸ ಮಾಡ್ತಾನೆ ನಮ್ಮ ಬಾಬಾ ಅಂತ ಹೇಳ್ತಿದ್ದಾಗ ಇಲ್ಲಿ ತಾಂಡವ್ಗೆ ಏನಾದರೂ ಪೂಜಾ ಶ್ರೇಷ್ಠ ವಿಷಯ ಹೇಳ್ಬಿಟ್ರೆ ಏನಪ್ಪ ಮಾಡೋದು ಅಂತ ಅನ್ಕೋತಿದ್ರೆ ಇಲ್ಲಿ ತರಕಾರಿ ತೊಗೊಂಡು ಬಂದಿದ್ದಾರೆ ಭಾವ, ಜೊತೆಗೆ ಅವರೇ ತೊಗೊಂಡು ಬಂದರು ಅಂತ ಹೇಳ್ತಿದ್ದಾಗಲೇ ಈ ತಾಂಡವ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಕೈಯಲ್ಲಿರೋ ತರಕಾರಿನೆಲ್ಲ ಬಿಸಾಕ್ಬಿಡ್ತಾರೆ. ಏನೇ ಏನೇ ಅನ್ಕೊಂಡಿದ್ಯಾ, ನನ್ನ ಮುಂದೆ ಮಾತಾಡೋಕೆ ಎದುರ್ಕೋತಿದ್ದೆ, ನನ್ನ ಕೈಯಲ್ಲೇ ತರಕಾರಿ ತರಿಸ್ದೆ, ಎಷ್ಟು ಧೈರ್ಯ ಇರಬೇಕು ನನಗೆ, ಹೆಚ್ಕೋತಾ ಇದೆಯಾ ನೀನು ಅಂತ ಕೇಳ್ತಿದ್ರೆ ಈ ಕಡೆ ಶಾಕ್ ಆಗ್ತಿದ್ದಾರೆ ಅತ್ತೆ ಮಾವ ಎಲ್ಲರೂ ಕೂಡ. ಈ ಕಡೆ ಭಾಗ್ಯ ತರಕಾರಿ ತರಿಸ್ದೆ ಅಂತ ಹೇಳ್ತಿದ್ರಲ್ವ, ಯಾಕೆ ಏನು ಅಂತ ಹೇಳ್ತಿದ್ರ, ಇವರು ಶ್ರೇಷ್ಠಾಗೆ ಧಾರೆ ಸೀರೆ ತೆಗೆಯೋಕೆ ಅವಳ ಜೊತೆ ಹೋಗಿದ್ರು, ಅದಕ್ಕೆ ಎಷ್ಟು ಹೇಳಿದ್ರು ಕೂಡ ಸಾವಾಸ ಬಿಡ್ತಿಲ್ಲ ಅಂತ ಈ ರೀತಿ ಮಾಡಬೇಕಾಯ್ತು ಅಂತ ಭಾಗ್ಯ ಹೇಳ್ತಿದ್ದಾಗೆ, ಏನು ಶ್ರೇಷ್ಠಾಗೆ ಧಾರೆ ಸೀರೆ ತರೋಕೆ ಹೋಗಿದ್ಯಾ, ನಿಂಗೇನು ತಲೆ ಕೆಟ್ಟಿದ್ಯಾ ತಾಂಡವ್, ಅಷ್ಟೆಲ್ಲ ನೀನೇನು ಅವಳು ಸೋದ್ರ ಮಾವನ ಮಗನ ಧಾರೆ ಸೀರೆ ತರೋದಕ್ಕೆ, ಅವಳಿಗೆ ಅಮ್ಮ ಅಪ್ಪ ಇಲ್ವಾ, ಅವ್ರ ಫ್ರೆಂಡ್ಸ್ ಇಲ್ವಾ, ಮದುವೆ ಆಗೋನಿಲ್ವಾ, ಅವ್ರ ಜೊತೆ ಹೋಗ್ತಾಳೆ, ನೀನೇನು ಹೋಗೋದು ಹಾಗೆ ಹೀಗೆ ಅಂತ ಹೇಳಿ ಕುಸುಮ ಅವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ನೀನು ಒಂದು ಇಡೀ ಉಪ್ಪು ತಂದವನ್ನೆಲ್ಲ ಅವಳಿಗೆ ಧಾರೆ ಸೀರೆಗೆ ಹೋಗಿ ತರೋಕೆ ಹೋಗಿದ್ಯಾ ಅಂತ ಹೇಳ್ತಿದ್ದಾಗೆ, ಏನಮ್ಮ ನನಗೆ ಬೈತಿದ್ಯಲ್ಲ, ಹೋ ನಿಮ್ಮನೆ ಹೇಳಿ ಕೇಳಿ ಮಾಡಬೇಕಲ್ವಾ, ಇನ್ನು ಮುಂದೆ ಸರಿ ಆಯಿತು ಬಿಡು, ನಾಳೆಯಿಂದ ನಿನ್ನ ಮತ್ತು ಇವಳನ್ನ ಹೇಳಿ ಕೇಳಿಬಿಟ್ಟು ಯಾರನ್ನೇ ಸಂಪರ್ಕ ಮಾಡಬೇಕು ಅಂದರೂ ಮಾಡ್ತೀನಿ. ನಿನ್ನ ಸೊಸೆ ಮಾಡಿದ್ದು ಸರಿನಾ? ಬೀದಿಲಿ ನಿಂತ್ಕೊಂಡು ಗಂಡನ ಮಾನ ತೆಗೆದ್ಲಲ್ವಾ ಅಂತ ಹೇಳ್ತಿದ್ದಾಗೆ ಕೆಂಡಾಮಂಡಲ ಆಗಿ ಹೋಗ್ಬಿಡ್ತಾರೆ ತಾಂಡವ್. ನಂತರ ಭಾಗ್ಯನ ಏನಮ್ಮ ತಾಂಡವ್ ಹೇಳಿದ್ದು ನಿಜನ, ಅವನ್ನ ಬೀದಿಲಿ ಮರ್ಯಾದೆ ತೆಗಿದ್ಯಾ ಅಂತ ಹೇಳಿದಾಗ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ, ಖಂಡಿತ ಇದು ತಪ್ಪು ಅಂತ ಗೊತ್ತು, ಆದರೆ ನಾನು ಏನು ಮಾಡಲಿ, ಅಷ್ಟೆಲ್ಲ ಹೇಳಿದ್ರು ಕೂಡ ಅವಳು ಸವಾಸನ ಬಿಡ್ತಿಲ್ಲ, ಅದಕ್ಕೋಸ್ಕರ ಹೀಗಾದರೂ ಬುದ್ಧಿ ಕಲಿಸ್ಬೋದು ಅಂತ ಈ ರೀತಿ ಮಾಡ್ದೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಧರ್ಮ ಅಂಕಲ್ ಕೂಡ ಸೊಸೆ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹೌದು, ಭಾಗ್ಯ ಏನು ಹೇಳಿದ್ರು ಅದು ಸರಿಯಾಗಿ ಹೇಳಿದಾಳೆ, ಖಂಡಿತ ಅವನಿಗೆ ಇದೇ ರೀತಿ ಬುದ್ಧಿ ಕಲಿಸ್ಬೇಕು ಅಂತಾರೆ. ಇದೇ ರೀತಿ ಆದರೆ ಖಂಡಿತ ಅನಾಹುತ ಆಗ್ಬೋದು, ಇಬ್ಬರು ಜೀವನ ಕೂಡ ಚೆನ್ನಾಗಿರಬೇಕು ಅಂದರೆ ನಾನು ಏನಾದರೂ ಮಾಡಲೇಬೇಕು ಅಂತ ಪುರೋಹಿತರ ಹತ್ರ ಹೋಗಿ ಜಾತಕ ತೋರಿಸೋಣ ಅಂತ ಅನ್ಕೋತಿದ್ದಾರೆ ಕುಸುಮ ಅವರು. ತದನಂತರ ಈ ಕಡೆ ಭಾಗ್ಯ ಎಲ್ಲರನ್ನ ಕೂಡ ಡೈನಿಂಗ್ ಟೇಬಲ್ ಹತ್ರ ಕರ್ತಿದ್ದಾಳೆ. ಎಲ್ಲರೂ ಕೂಡ ಎಷ್ಟು ದಿನ ಆಯಿತು ಈ ರೀತಿ ಖುಷಿಯಿಂದ ಸಂತೋಷದಿಂದ ಮಾತಾಡಿ, ಬರೀ ಜಗಳ ನೆಮ್ಮದಿನೇ ಇರ್ತಿರ್ಲಿಲ್ಲ, ಇವತ್ತು ಎಷ್ಟು ಖುಷಿ ಆಗ್ತದೆ, ಎಷ್ಟು ದಿನದಿಂದ ಈ ರೀತಿ ಮಾತಾಡಿದ್ವಿ. ಹೌದಮ್ಮ ಯಾಕೆ ಕರ್ತಿದ್ದು ಅಂತ ಹೇಳ್ತಿದ್ದಾಗೆ ಅಕ್ಕ ನಿಮ್ಮಿಬ್ರಿಗೂ ಕೂಡ ಗಿಫ್ಟ್ಸ್ ತೊಗೊಂಡು ಬಂದಿದ್ದಾಳೆ ಅಂತ ಹೇಳ್ತಾರೆ. ಏನು ಸಂಬಳ ಕೈಗೆ ಬಂದ ತಕ್ಷಣ ಖರ್ಚು ಮಾಡೋಕೆ ಹೋಗ್ಬಿಟ್ಯಾ, ಹಾಗೆ ಹೀಗೆ ಅಂತ ಕೆಂಡಾಮಂಡಲ ಆಗ್ತಾರೆ ಕುಸುಮ ಅವರು. ಅಯ್ಯೋ ಅತ್ತೆ, ನಿಮ್ಮ ಮುಂದೆ ಸಂಬಳ ಏನು, ಪ್ರೀತಿ ಮುಂದೆ ಯಾವುದೇ ದುಡ್ಡು ಕೂಡ ಲೆಕ್ಕ ಇಲ್ಲ. ನನ್ನ ಅಪ್ಪ ಅಮ್ಮನಾಗಿ ಈ ಮನೆಗೆ ಬಂದಾಗಿಂದ ನನ್ನನ್ನು ನೋಡ್ಕೊಂಡಿದ್ದಾರೆ. ಇವತ್ತು ನಾನು ಯಾವ ಸ್ಥಾನದಲ್ಲಿದ್ದೀನೋ ಅದಕ್ಕೆಲ್ಲ ನೀವೇ ಕಾರಣ. ನಿಮ್ಮನ್ನು ಮರೆತು ಬಿಟ್ಟರೆ ಖಂಡಿತ ಒತ್ತಿ ಏಣಿನ ಹತ್ತಿರೋ ಏಣಿನ ಒತ್ತಾಗ ಆಗ್ಬಿಡುತ್ತೆ. ಎಲ್ಲರೂ ಕೂಡ ಸೊಸೆ ಥರ ನೋಡಿಕೊಂಡ್ರೆ, ನೀವು ಮಗಳಾಗಿ ನೋಡ್ಕೊಂಡಿದ್ರೆ ಎಲ್ಲ ಪರಿಸ್ಥಿತಿಲೂ ಕೂಡ ನನ್ನ ಜೊತೆ ಇದ್ದೀರಾ. ಶಾಲೆ ಕಲಿಸಿದ್ರೆ, ಸಾಧನೆ ಮಾಡೋಕೆ ಅವಕಾಶ ಮಾಡಿಕೊಟ್ರಿ. ಇವತ್ತು ನನ್ನ ಬೆನ್ನೆಲುಬಾಗಿ ನಿಂತು ನನ್ನನ್ನು ಸಭಾಷ್ಗಿರಿ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನೀವೇ. ನೀವಿಲ್ಲದೆ ಇದ್ದಿದ್ರೇನೂ ಕೂಡ ಆಗ್ತಾ ಇರಲಿಲ್ಲ. ಜೊತೆಗೆ ಸಂಬಳ ಬಂತು, ಅದಕ್ಕೋಸ್ಕರ ನಿಮಗೆ ಒಂದು ಸಣ್ಣ ಕಿರು ಕಾಣಿಕೆ ನನ್ನಿಂದ ಅಂತ ಮಾವಂಗೆ ವಾಚ್, ಅತ್ತೆಗೆ ಒಡವೆ ಕೊಡ್ತಾರೆ. ಇಲ್ಲಂತೂ ಅತ್ತೆ ಫುಲ್ ಖುಷಿಯಾಗ್ಬಿಡ್ತಾರೆ. ಎಂತ ನಮ್ಮ ನನ್ನಂಥ ಅತ್ತೆ ಇರಬೇಕು ಏನೋ ಗೊತ್ತಿಲ್ಲ, ಆದರೆ ನಿನ್ನಂಥ ಸೊಸೆ ಮನೆ ಮಗಳು ಒಂದು ಮನೇಲಿದ್ದರೆ ಪ್ರತಿ ಮನೆ ಕೂಡ ಇದೇ ರೀತಿ ನಂದ ಗೋಕುಲ ಆಗಿರುತ್ತೆ ಅಂತ ಅಪ್ಕೊಂತಾರೆ. ನಂತರ ಮಕ್ಕಳು ನನಗೇನು ತಂದಿಲ್ವಮ್ಮ ಅಂತ ಹೇಳ್ತಿದ್ರೆ, ಅಯ್ಯೋ ಮರ್ತೋಯ್ತು ಕಣಪ್ಪ, ಟೈಮ್ ಆಗಿಬಿಡ್ತು ಅಂತ ಹೇಳಿದಾಗ ಮಕ್ಕಳು ತುಂಬ ಬೇಜಾರಾಗುತ್ತೆ. ನಂತರ ಭಾಗ್ಯ ಇಲ್ಲಿ ನೋಡಿ ನಿಮ್ಮದು ಅಂತ ಹೇಳ್ತಿದ್ದಾಗೆ ಮಕ್ಕಳು ಖುಷಿಯಿಂದ ಬರ್ತಾರೆ, ಬಟ್ಟೆ ತಗೋತಾರೆ. ಬಟ್ಟೆನ ನೋಡಿ ಖುಷಿ ಆಗ್ತದೆ. ನಮ್ಗೆ ಗೊತ್ತಿತ್ತು ಅಮ್ಮ ನೀನು ನಮ್ಮನ್ನ ಮರೆಯೋದಿಲ್ಲ, ನಮಗೆ ತಂದೆ ತರ್ತೀಯ ಅಂತ, ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ಸ್ವೀಟ್, ಒಂದು ಖುಷಿ, ಒಂದು ತುಂಬಿದ ಸಂಸಾರ ಹೇಗಿರಬೇಕು ಅಷ್ಟು ಚೆನ್ನಾಗಿ ಕಾಣಿಸ್ತದೆ ಈ ಒಂದು ಸಿಚುವೇಶನಲ್ಲಿ. ಅತ್ತೆ ಮಾವ ಮಕ್ಕಳು ತಂಗಿ ಸೊಸೆ ಎಲ್ಲರೂ ಕೂಡ ಎಷ್ಟು ಖುಷಿಯಾಗಿದ್ದಾರೆ. ನಂದು ಗೋಕುಲ ಆಗಿದೆ. ಅತ್ತೆ ಮಾವನ ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ಸೊಸೆ, ಮಕ್ಕಳಂತೆ ನೋಡ್ಕೊಳ್ಳೋ ಅತ್ತೆ ಮಾವ, ಇಂಥ ಒಂದು ಫ್ಯಾಮಿಲಿಲಿ ಗಂಡ ಮಾತ್ರ ಹೀಗೆ. ಆದರೆ ಇವ್ರಿಗೆ ಖುಷಿಯಾಗಿರೋದನ್ನು ಅಲ್ಲಿ ತಾಂಡವ್ಗೆ ಸಹಿಸೋಕ್ಕಾಗ್ತಿಲ್ಲ. ಪ್ರತಿ ಮನೇಲೂ ಕೂಡ ಮನೇಲಿ ನೆಮ್ಮದಿ ಇದ್ದರೆ ಸಾಕು ಅಂತ ಅಂದ್ಕೊಂಡ್ರೆ ಇಲ್ಲಿ ತಾಂಡವ್ ತನ್ನ ನೆಮ್ಮದಿನ ತಾನೇ ಹಾಳು ಮಾಡ್ಕೋತಿದ್ದಾರೆ. ಈ ಕಡೆ ಭಾಗ್ಯ ತುಂಬ ಹತ್ತಿ ಆಗ್ತಿದ್ದಾಳೆ. ಎಷ್ಟೆಲ್ಲ ಅವಮಾನ ಮಾಡಿಬಿಟ್ಲು ನನಗೆ, ನಮ್ಮ ಬಾಸ್ ಮುಂದೆ ಕೂಡ ಅವಮಾನ ಮಾಡಿದ್ಲು. ಇಲ್ಲ ಇವಳ್ದು ಅತಿ ಆಯಿತು, ಇವಳಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ ಇವಳಿಗೆ ಡಿವೋರ್ಸ್ ಆಗಬೇಕು, ಶ್ರೇಷ್ಠನ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ತಿದ್ರೆ ಆ ಕಡೆ ಶ್ರೇಷ್ಠ ತನಗೆ ಆಗಿದ್ದ ಅವಮಾನನ ನೆನ್ಪು ಮಾಡ್ಕೊಂಡಿದ್ದೆ. ಪ್ರತಿ ಬಾರಿ ಕೂಡ ನನಗೆ ತೊಂದರೆ ಕೊಡ್ತಾನೆ ಇರ್ತೀಯ ಅಲ್ವಾ, ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ. ಅವತ್ತು ಫೋಟೋ ಶೂಟ್ ಮಾಡಿದೆ, ಇವತ್ತು ಶಾಪಿಂಗಲ್ಲಿ ಹಾಳು ಮಾಡಿದೆ, ಮದುವೆ ಯಾವ ಕಾರ್ಯನೂ ಕೂಡ ಸರಿಯಾಗಿ ನಡೆಸ್ತಿಲ್ಲ ನೀನು. ಒಮ್ಮೆ ಮದುವೆ ಆಗಲಿ ನಿನ್ನ ಹೇಗೆ ಮನೆಯಿಂದ ಹೊರಗಡೆ ಹಾಕ್ತೀನಿ ನೋಡ್ತಾ ಇರು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ಮುಂದೆ ಏನಾಗುತ್ತೆ?
ಈ ಕಡೆ ಜ್ಯೋತಿಷಿ ಬಳಿಗೆ ಹೋಗ್ತಾರ. ಇಲ್ಲಿ ಕುಸುಮವರು ಹೋಗ್ತದಂತೆ ಯಾವ ಒಂದು ಪರಿಹಾರ ಸಿಗ್ಬೋದು, ಅವ್ರು ಏನು ಭವಿಷ್ಯ ಹೇಳ್ಬೋದು, ತದನಂತರ ತಾಂಡವ್ ಇಲ್ಲಿ ಏನು ಮಾಡಬಹುದು, ಭಾಗ್ಯಗೆ ಬುದ್ಧಿ ಕಲಿಸೋಕೆ ಭಾಗ್ಯ ಏನು ಮಾಡ್ಬೋದು, ಪೂಜಾ ಮುಂದಿನ ಚಲನವಲನ ಏನಾಗಿರ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಒಂದು ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.